ಜೊತೆಗೆ ಬೆಳ್ಳಿಯ ಗದೆಯ ಮೂಲಕ ನಿಮ್ಮ ಒಂದಿಗೆ ನಾವಿದ್ದೇವೆ ಅನ್ನುವಂತಹ ಮಾತನ್ನು ಸಹ ತಿಳಿಸ್ತಾ ಇದ್ದಾರೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತಷ್ಟು ಮಗದಷ್ಟು ಶಕ್ತಿಯನ್ನ ತುಂಬುವಂತಹ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ ಕುರುಬ ಕನಕ ಬಳಗದವರು. ಬೃಹತ್ ಹಾರವನ್ನ ಸಮರ್ಪಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ. ಚಾರಿತ್ರಾರ್ಹ ಕಾರ್ಯಕ್ರಮ ಇದಾಗಿದೆ ಬಂಧುಗಳೇ. ಶುದ್ಧ ಕುಡಿಯುವ ನೀರು ತುಂಗಭದ್ರಾ ಜಲಾಶಯದ ಹಿನ್ನೀರಿನಿಂದ ಅತ್ಯಂತ ಶುದ್ಧವಾಗಿ ನಿಮ್ಮ ಮನೆಗಳಿಗೆ ಹರಿದು ಬರಲಿದೆ. ವಿವಿಧ ಕಾಮಗಾರಿಗಳಿಗೆ ಚಾಲನೆಯನ್ನ ನೀಡಲಾಗಿದೆ, ಶಂಕುಸ್ಥಾಪನೆಯನ್ನ ನೆರವೇರಿಸಲಾಗಿದೆ. ಈ ಎಲ್ಲಕ್ಕೂ ಕಾರಣೀಭೂತರಾಗಿರುವಂಥವರು ಶಾಸಕರಿಗೆ ವಿಶೇಷ ಅನುದಾನವನ್ನ ಕೊಟ್ಟು ಜನಮುಖಿಯಾಗಿ ಮುನ್ನಡೀತಾ ಇರುವಂಥವರು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಅವರಿಗಿದು ನಮ್ಮ ಪ್ರೀತಿಯ ವಂದನೆ, ಅಭಿನಂದನೆ.
ಜೊತೆಗೆ ಬೆಳ್ಳಿಯ ಗದೆಯ ಮೂಲಕ ನಿಮ್ಮ ಒಂದಿಗೆ ನಾವಿದ್ದೇವೆ ಅನ್ನುವಂತಹ ಮಾತನ್ನು ಸಹ ತಿಳಿಸ್ತಾ ಇದ್ದಾರೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತಷ್ಟು ಮಗದಷ್ಟು ಶಕ್ತಿಯನ್ನ ತುಂಬುವಂತಹ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ ಕುರುಬ ಕನಕ ಬಳಗದವರು. ಬೃಹತ್ ಹಾರವನ್ನ ಸಮರ್ಪಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ.